Newsefive ಸ್ವಾಗತ. ಶಿಕ್ಷಣಕ್ಕೆ ಪೋಷಕರು ಮಕ್ಕಳಿಗೆ ಹೆಚ್ಚು ಪ್ರೋತ್ಸಾಹ ನೀಡಬೇಕು ಅಂತ ಮುಖ್ಯ ಶಿಕ್ಷಕ ಸತೀಶ್ ಕೆಸಿ ಬೆಟ್ಟದಪುರ ಸಮೀಪದ ಹಾರನಹಳ್ಳಿ ಹೋಬಳಿ ಕರ್ನಾಟಕ ಪಬ್ಲಿಕ್ ಶಾಲೆ ಪ್ರಾಥಮಿಕ ವಿಭಾಗ ಹಾರನಹಳ್ಳಿ ಇವರ ವತಿಯಿಂದ ಎಲ್ಕೆಜಿ ಮತ್ತು ಯುಕೆಜಿ ಮಕ್ಕಳ ಪೋಷಕರಿಗೆ ಪಾಲಿಸಬೇಕಾದ ನಿಯಮಗಳನ್ನು ತಿಳಿಸಲು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ದಾಖಲಾದ ವಿದ್ಯಾರ್ಥಿಗಳ ಪೋಷಕರ ಸಭೆಯನ್ನು ಕರೆಯಲಾಗಿದ್ದು, ಮಕ್ಕಳ ಶಿಸ್ತುಬದ್ಧತೆ ಹಾಗೂ ಪ್ರತಿಭೆಗಳ ಬಗ್ಗೆ ಅರಿವು ಮೂಡಿಸಲು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಶಾಲಾಭಿವೃದ್ಧಿ ಬಗ್ಗೆ ಚರ್ಚಿಸಿ ಮಾತನಾಡಿದ ಅವರು, ಮಕ್ಕಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಸರಿಯಾದ ಸಮಯಕ್ಕೆ ನೀಡಬೇಕಾದ ಪೌಷ್ಟಿಕ ಆಹಾರ ಮತ್ತು ಪರಿಶುದ್ಧ ಸಮವಸ್ತ್ರ ಮತ್ತು ಇನ್ನಿತರ ಶಿಸ್ತುಬದ್ಧತೆಯನ್ನು ಮಕ್ಕಳು ಹೊಂದುವಂತೆ ಜಾಗೃತರಾಗಬೇಕು ಅಂತ ಇದೇ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕ ಕೆಸಿ ಸತೀಶ್ ತಿಳಿಸಿದರು. ತಾಯಿಯೇ ಮಗುವಿಗೆ ಮೊದಲ ಗುರು ಎಂಬಂತೆ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುವ ಪೋಷಕರು ಮೊದಲ ಪಾತ್ರಧಾರಿಗಳು. ವಾರದ ಏಳು ದಿನಗಳಲ್ಲಿ ಯಾವ ರೀತಿಯ ಸಮವಸ್ತ್ರಗಳನ್ನು ಧರಿಸಬೇಕೆಂದು ಚರ್ಚಿಸಿ ಮಾತನಾಡಿದರು. ಇನ್ನು ನಿಗದಿತ ಸಮಯಕ್ಕೆ ಗೈರಾಗದೆ ಹಾಜರಾಗತಕ್ಕದ್ದು, ಮನೋರಂಜನೆಗಾಗಿ ಮಕ್ಕಳ ಕಾರ್ಯಕ್ರಮ, ಕ್ವಿಜ್, ವಾರ್ತೆಗಳು, ವಾರಕ್ಕೊಂದು ಚಲನಚಿತ್ರಗಳನ್ನು ನೋಡೋದು, ಕಡ್ಡಾಯವಾಗಿ ದೂರದರ್ಶನದಲ್ಲಿ ವಿಚಿತ್ರ ಘಟನೆಗಳನ್ನು ನೋಡಬಾರದು, ಎಲ್ಲದಕ್ಕಿಂತ ಹೆಚ್ಚಾಗಿ ಮಗು ಹಠ ಹಿಡಿದು ಊಟ ಮಾಡದೇ ಇರುವ ಸಂದರ್ಭದಲ್ಲಿ ಮೊಬೈಲ್ ಬಳಸಿ ಆಹಾರ ತಿನ್ನಿಸೋದು, ಇಂತಹ ಚಟುವಟಿಕೆಗಳಿಗೆ ಅವಕಾಶ ಕಲ್ಪಿಸದಂತೆ ಮುನ್ನೆಚ್ಚರಿಕೆ ಕ್ರಮ ವಹಿಸಬೇಕು ಅಂದರು. ಸಭೆಯ ಪ್ರಾರಂಭದಲ್ಲಿ ಗ್ರಾಮದ ಪ್ರಮುಖರಾದ ಗೋವಿಂದೇಗೌಡ ಹಾಗೂ ನಿವೃತ್ತ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ನಾರಾಯಣರವರು ಈ ಶಾಲೆಯ ಎರಡು ನಯನಗಳಿದ್ದಂತೆ ಎಂದು ಬಹಿರಂಗವಾಗಿ ತಿಳಿಸಿದರು. ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ ಮಕ್ಕಳ ಪೋಷಕರಿಗೆ ಕೃತಜ್ಞತೆ ಸಲ್ಲಿಸಿದರು. ಶಾಲೆಯ ಎಲ್ಲ ಕ್ರೀಡಾಪಟುಗಳಿಗೆ ಟಿ ಶರ್ಟ್ ಮತ್ತು ನಿಕ್ಕರ್ ನೀಡಿದ ಎಸ್ಡಿಎಂಸಿ ಸದಸ್ಯರಾದ ನೂರುಲ್ಲಾ ಖಾನ್, ಒಡೆಯರ ಹೊಸಹಳ್ಳಿ ಇವರಿಗೆ ಶಾಲೆಯ ಶಿಕ್ಷಕ ವೃಂದದವರ ವತಿಯಿಂದ ಗೌರವ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಕಾವ್ಯ ಜನಾರ್ದನ, ಸದಸ್ಯರುಗಳಾದ ಶ್ರೀಮತಿ ಚಂದನ ಚಂದ್ರು ಹಾಗೂ ಶಿಕ್ಷಕ ವೃಂದದವರಾದ ಚಂದ್ರಶೇಖರ್, ಎಂ ವಿದ್ಯಶ್ರೀ, ಸಹಜಿಯಾ ಫರ್ವೀನ್, ಸ್ವಾತಿ, ಜಬೀನಾ ಬೇಬಿ, ನಂದಿನಿ, ನಾಗರತ್ನ, ರುಕ್ಮಿಣಿ, ಯಶೋದಮ್ಮ ಮತ್ತು ಅಡುಗೆ ದಾಸೋಹ ವರ್ಗದ ಸುಚಿತ್ರಮ್ಮ, ಪ್ರೇಮಮ್ಮ, ಮಂಜುಳಾ, ಸವಿತಾ ಈ ಸಂದರ್ಭದಲ್ಲಿ ಹಾಜರಿದ್ದರು.
ಇದೆ. ಸುಮಾರು ಆರೇಳು ದಿನ ನಾವು ರಜೆಯನ್ನು ಕೊಟ್ಟಿದ್ದೀವಿ. ಅದರಲ್ಲಿ ಈಗ ಶನಿವಾರ ಫುಲ್ ಕ್ಲಾಸ್ ಮಾಡಬೇಕು ಅಂತೇಳಿ ಇವತ್ತು ಕೂಡ ನಾವು ಅದರ ಬದಲಾಗಿ ರಜೆ ಕೊಟ್ಟಿದ್ದ ಒಂದು ಬದಲಾಗಿ ಈಗ ಸ- ಪ್ರತಿ ಶನಿವಾರನೂ ಕೂಡ ಎಷ್ಟು ವಾರ ಇಲಾಖೆ ಹೇಳ್ತದೋ ಅಷ್ಟು ವಾರಗಳು ಕೂಡ ಆ, ಪೂರ್ಣ ತರಗತಿ ನಡೀತದೆ. ಮತ್ತೆ ನಾವು ಯಾವುದೇ ರೀತಿಯಂತ ನಿಮ್ಮ ಮಾಹಿತಿಯನ್ನು ಗ್ರೂಪ್ ಮಾಡಿದ್ದೀವಿ. ಎಲ್ ಕೆ ಜಿ ಟು ಸೆವೆಂತ್ವರೆಗೂ ಕೂಡ ಎಲ್ಲರೂ ಕೂಡ ಗ್ರೂಪಲ್ಲಿದ್ದೀರಿ. ದಯವಿಟ್ಟು ಗ್ರೂಪಲ್ಲಿ ಏನು ಮಾಡಿ ಅಂತ ಹೇಳಿದ್ರೆ, ಶಾಲೆಗೆ ಸಂಬಂಧಪಟ್ಟಂತೆ ಮಾತ್ರ ಗ್ರೂಪಲ್ಲಿ ಶೇರ್ ಮಾಡ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ, ನಾವು ಶಿಕ್ಷಕರು ಆ, ಮಕ್ಕಳ ಶ್ರೇಯೋಭಿವೃದ್ಧಿಗೆ ದುಡಿತಾ ಇರ್ತೀವಿ. ನೀವು ಕೂಡ ಸರ್ವಾಂಗೀಣ ಅಭಿವೃದ್ಧಿಗೆ ಮಕ್ಕಳ ಜೊತೆ ಕೈ ಜೋಡಿಸ್ತೀರಿ. ಮೊನ್ನೆ ಯಾವುದೋ ಒಂದು ಇನ್ಸಿಡೆಂಟಲ್ಲಿ ನೋಡಿದೆ ನಾನು. ವೈಯಕ್ತಿಕ ಇದನ್ನ ಶೇರ್ ಮಾಡ್ಕೋಬೇಡಿ ದಯವಿಟ್ಟು. ನಿಮ್ಮ ಮನೇಲಿ ಈಗ ನಿಮ್ಮ ಮಗು ಹೊಡಿತೀರಿ ಅಥವಾ ಇನ್ನೊಂದು ಏನೋ ಒಂದು ಮಾಡ್ತಾ ಇದ್ರಿ, ಆ ಮಗು ಆಕ್ಚುಲಿ ಎಲ್ಲ ಹೇಳ್ತಾ ಇದೆ.